BA 4ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಘಟಕ 1ರಲ್ಲಿ ಬರುವಂತಹ ಅಧ್ಯಾಯ 2 ಮನ ಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಎನ್ನುವಂತಹ ಅಧ್ಯಾಯದಲ್ಲಿ ಆಯ್ದಕ್ಕಿ ಲಕ್ಕಮ್ಮನವರ ವಚನದ ಕುರಿತು, ಇವರ ವಚನದ ಕುರಿತು ಟಿಪ್ಪಣಿ ಭಾಗ ಮತ್ತು ಇವರ ಪರಿಚಯವನ್ನು ಈಗಾಗಲೇ ಹಿಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಲಾಗಿದೆ. ಇವತ್ತಿನ ಕ್ಲಾಸ್ನಲ್ಲಿ ಆಯ್ದಕ್ಕಿ ಲಕ್ಕಮ್ಮ ವಚನದ ಕುರಿತು ಪರೀಕ್ಷೆಯಲ್ಲಿ ಕೇಳುವಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋಣ ಬನ್ನಿ. ಪ್ರಬಂಧ ರೂಪದ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ 1, ಆಯ್ದಕ್ಕಿ ಲಕ್ಕಮ್ಮನ ಪ್ರಸ್ತುತ ವಚನಗಳ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ಆಯ್ದಕ್ಕಿ ಲಕ್ಕಮ್ಮನ ಪ್ರಸ್ತುತ ವಚನಗಳಲ್ಲಿ ವ್ಯಕ್ತವಾದ ಕಾಯತತ್ವದ ಮಹತ್ವವನ್ನು ಕುರಿತು ವಿವರಿಸಿ. ಪ್ರಶ್ನೆ ನಂಬರ್ 3, ಚಿತ್ತಶುದ್ಧ ಕಾಯಕದ ಪರಿಣಾಮವನ್ನು ಆಯ್ದಕ್ಕಿ ಲಕ್ಕಮ್ಮ ಪ್ರತಿಪಾದಿಸುವುದು ಹೇಗೆ ವಿಶ್ಲೇಷಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದರೆ, ಉತ್ತರ: ಪ್ರಸ್ತುತ ಮನಃಶುದ್ಧವಿಲ್ಲದವರಿಗೆ ದ್ರವ್ಯದ ಬಡತನವಲ್ಲದೆ ವಚನ ಭಾಗದಲ್ಲಿ ಆಯ್ದಕ್ಕಿ ಲಕ್ಕಮ್ಮನ ಮೂರು ವಚನಗಳಿದ್ದು, ಇವು ಕಾಯಕ ಸಿದ್ಧಾಂತದ ಮಹತ್ವವನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿವೆ. ಆಯ್ದಕ್ಕಿ ಲಕ್ಕಮ್ಮನ ಪ್ರಕಾರ ಮನಃಶುದ್ಧವಿಲ್ಲದವನಿಗೆ ದ್ರವ್ಯದ ಅಂದರೆ ಹಣದ ಬಡತನ ಸಹಜ. ಆದರೆ ಚಿತ್ತಶುದ್ಧದಲ್ಲಿ ಕಾಯಕವನ್ನು ಮಾಡುವ ಶರಣನಿಗೆ ಮಾತ್ರ ಯಾವ ಬಡತನವಿಲ್ಲ. ಆತನಿಗೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆ ಇರುವ ತನಕ ಎತ್ತ ನೋಡಿದರೂ ಲಕ್ಷ್ಮಿ ತಾನೇ ತಾನಾಗಿರುತ್ತಾಳೆ. ಚಿತ್ತಶುದ್ಧಿ ಕಾಯಕದ ಮಹತ್ವವನ್ನು ಲಕ್ಕಮ್ಮ ಇಲ್ಲಿ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದ್ದಾಳೆ. ಆಯ್ದಕ್ಕಿ ಲಕ್ಕಮ್ಮನಿಗೆ ನಿತ್ಯ ಕಾಯಕ ನಿಲ್ಲುವಂತಿಲ್ಲ. ಆಕೆಯ ಪ್ರಕಾರ ಸತ್ಯಶುದ್ಧವಾದ ಕಾಯಕ ನಿರಂತರ ನಡೆಯಲೇಬೇಕು. ಇದರಲ್ಲಿ ಆಲಸ್ಯ ಮಾಡುವಂತಿಲ್ಲ, ತಡ ಮಾಡುವಂತಿಲ್ಲ. ತನ್ನ ಗಂಡ ಮಾರಯ್ಯ ಕಾಯಕ ನಿಷ್ಠೆ ಕೊಂಚ ತಡ ಮಾಡಿದರೆ ಸಾಕು, ಆತನನ್ನು ಒತ್ತಾಯಿಸಿ ಕಾಯಕದಲ್ಲಿ ನಿರತನಾಗುವಂತೆ ಮಾಡುತ್ತಾಳೆ. ಮಾರಯ್ಯ, ಕಾಯಕ ನಿಲ್ಲಬಾರದು, ಹೋಗಯ್ಯ, ಭಾವಶುದ್ಧವಾಗಿ ಮಹಾಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯನ್ನ ಬೇಗ ತಾ ಹೋಗು ಎಂದು ಎಚ್ಚರಿಸಿ ಮಾರಯ್ಯ ಕಾಯಕ ತತ್ಪರನಾಗುವಂತೆ ಮಾಡುತ್ತಾಳೆ. ಆಯ್ದಕ್ಕಿ ಲಕ್ಕಮ್ಮನ ದೃಷ್ಟಿಯಲ್ಲಿ ಕಾಯಕ ಸತ್ಯಶುದ್ಧ ಮಾರ್ಗದಲ್ಲಿಯೇ ನಡೆಯಬೇಕು. ದಾಯಗಾರಿಕೆಯಲ್ಲಿ ಅಥವಾ ಅಪಮಾರ್ಗದಲ್ಲಿ ನಡೆಯುವಂತಿಲ್ಲ. ಭಕ್ತರು ದಾಯಗಾರಿಕೆಯಲ್ಲಿ ತಂದು ದಾಸೋಹನ ಮಾಡಬಾರದು ಎಂಬುದು ಅವಳ ದಿಟ್ಟ ನಿಲುವು. ಭಕ್ತ ಒಮ್ಮನದ ಅಂದರೆ ನಿಷ್ಠೆಯಿಂದ ತಂದು ಒಮ್ಮನದಲ್ಲಿಯೇ ಅಂದರೆ ನಿಷ್ಠೆಯಲ್ಲಿಯೇ ದಾಸೋಹ ಮಾಡಬೇಕು. ಒಮ್ಮನ ತಪ್ಪಿ ಇಮ್ಮನವಾದರೆ ಕಾಯಕ ನಿಷ್ಠೆ ತಪ್ಪಿದಂತೆಯೇ. ಆದ್ದರಿಂದ ಭಕ್ತ ಇಮ್ಮನವಾಗದ ಮುನ್ನವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲಬೇಕೆನ್ನುತ್ತಾಳೆ ಆಯ್ದಕ್ಕಿ ಲಕ್ಕಮ್ಮ. ಹೀಗೆ ಆಯ್ದಕ್ಕಿ ಲಕ್ಕಮ್ಮ ಕಾಯಕದ ಮಹತ್ವವನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದ್ದಾಳೆ ಎಂಬುದು ಆ ಮೂರು ಪ್ರಶ್ನೆಗಳನ್ನು ಚರ್ಚೆ ಮಾಡುವುದರ ಜೊತೆಗೆ ಒಟ್ಟಾರೆಯಾಗಿ ಈ ವಚನದ ಸ್ವಾರಸ್ಯವನ್ನು ಸಂಪೂರ್ಣವಾಗಿ ಚರ್ಚೆ ಮಾಡಲಾಗಿತ್ತು ಅಂತ ಹೇಳುತ್ತಾ, ಇನ್ನು ಮುಂದುವರೆದು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋಣ ಬನ್ನಿ. ಪ್ರಶ್ನೆ ನಂಬರ್ 1, ಆಯ್ದಕ್ಕಿ ಲಕ್ಕಮ್ಮನ ಪ್ರಸ್ತುತ ವಚನಗಳ ತಿರುಳೇನು? ಉತ್ತರ, ಕಾಯಕದ ಮಹತ್ವವನ್ನು ಪ್ರತಿಪಾದಿಸುವುದು. ಪ್ರಶ್ನೆ ನಂಬರ್ 2, ಮನಶುದ್ಧವಿಲ್ಲದವನಿಗೆ ಯಾವುದರ ಬಡತನ? ಉತ್ತರ, ದ್ರವ್ಯದ ಬಡತನ. ಪ್ರಶ್ನೆ ನಂಬರ್ 3, ಲಕ್ಷ್ಮಿ ಎತ್ತ ನೋಡಿದರತ್ತ ತಾನಾಗಿರುವುದು ಯಾರಿಗೆ? ಉತ್ತರ, ಚಿತ್ತ ಶುದ್ಧ ಕಾಯಕ ಮಾಡಿದ ಸದ್ಭಕ್ತರಿಗೆ. ಪ್ರಶ್ನೆ ನಂಬರ್ 4, ಲಕ್ಕಮ್ಮನಿಗೆ ಯಾವುದು ನಿಲ್ಲುವಂತಿಲ್ಲ? ಉತ್ತರ, ಕಾಯಕ ನಿಲ್ಲುವಂತಿಲ್ಲ. ಪ್ರಶ್ನೆ ನಂಬರ್ 5, ಲಕ್ಕಮ್ಮ ಮಾರಯ್ಯನಿಗೆ ಏನು ತರಲು ಒತ್ತಾಯಿಸುತ್ತಾಳೆ? ಉತ್ತರ, ಭಾವಶುದ್ಧಿಯಿಂದ ಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯನ್ನು ತರಲು ಒತ್ತಾಯಿಸುತ್ತಾಳೆ. ಪ್ರಶ್ನೆ ನಂಬರ್ 6, ದಾಯಗಾರಿಕೆ ಎಂದರೇನು? ಉತ್ತರ, ಅಪಮಾರ್ಗ. ಪ್ರಶ್ನೆ ನಂಬರ್ 7, ಕಾಯಕ ಯಾವ ಮಾರ್ಗದಲ್ಲಿ ನಡೆಯಬೇಕು? ಉತ್ತರ, ಸತ್ಯಶುದ್ಧ ಮಾರ್ಗದಲ್ಲಿ ನಡೆಯಬೇಕು. ಪ್ರಶ್ನೆ ನಂಬರ್ 8, ಒಮ್ಮನ ಎಂದರೇನು? ಒಮ್ಮನ ಎಂದರೆ ಏಕನಿಷ್ಠೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 9, ಅಮರೇಶ್ವರ ಲಿಂಗಕ್ಕೆ ಸಲ್ಲಬೇಕಾದ ದಾಸೋಹ ಯಾವುದು? ಉತ್ತರ, ಒಮ್ಮನದಿಂದ ತಂದು ಒಮ್ಮನದಿಂದ ಮಾಡಿ ಇಮ್ಮನವಾಗದ ಮುನ್ನವೇ ಅಮರೇಶ್ವರ ಲಿಂಗಕ್ಕೆ ದಾಸೋಹ ಸಲ್ಲಬೇಕು ಎಂಬುದು ಉತ್ತರವಾಗಿತ್ತು. ಒಂದು ಅಂಕದ ಪ್ರಶ್ನೋತ್ತರಗಳು ಸಹ ಚರ್ಚೆ ಮಾಡಲಾಗಿದೆ ಅಂತ ಹೇಳುತ್ತಾ ಈ ಅಧ್ಯಾಯದ ಸಂಪೂರ್ಣ ಪಾರ್ಟನ್ನು, ಆಯ್ದಕ್ಕಿ ಲಕ್ಕಮ್ಮನವರ ವಚನಗಳ ಪಾರ್ಟನ್ನು ಡಿಸ್ಕಷನ್ ಮಾಡಲಾಗಿದೆ. ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಇದರ ಮುಂದಿನ ಭಾಗವನ್ನು ಚರ್ಚೆ ಮಾಡೋಣ. ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಒಂದು ವಿಡಿಯೋಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.